ಗಂಟೆಗೆ ಒಂದು ಆಕ್ಸಿಡೆಂಟ್ ಆಗಿದೆ ಎನ್ ಎಚ್ ಫೋ ಫಾರ್ಟಿ ಏಯ್ಟಲ್ಲಿ ಜವನಗೊಂಡನಹಳ್ಳಿ ವಿಲೇಜ್ ಬಳಿ ಈ ಆಕ್ಸಿಡೆಂಟ್ ಆಗಿದೆ. ಒಂದು ಕಂಟೈನರ್ ಲಾರಿ ಆ, ಚಿತ್ರದುರ್ಗದಿಂದ ಬ್ಯಾಂಗ್ಳೂರು ಹೋಗೋ ರೂಟಲ್ಲಿ ಕಂಟೈನರ್ ಲಾರಿ ಅದು ಡಿವೈಡರ್ ಮೇಲೆ ಹತ್ತಿಬಿಟ್ಟು ಅಪೋಸಿಟ್ ಸೈಡ್ ಬಂದು ಒಂದು ಪ್ಯಾಸೆಂಜರ್ ಬಸ್ಸನ್ನು ಡಿಕ್ಕಿ ಹೊಡೆದಿದೆ. ಆ, ಒಂದು Seabird passenger bus, private passenger bus. ಈ ಒಂದು ಆಕ್ಸಿಡೆಂಟಿಂದ ಬೆಂಕಿ ಹತ್ತಿಕೊಂಡು ಬಸ್ ಕಂಪ್ಲೀಟಾಗಿ ಸುಟ್ಟು ಹೋಗಿದೆ ಮತ್ತು ಲಾರಿ ಕೂಡ ಪಾರ್ಷಲಿ ಬರ್ನ್ ಆಗಿದೆ. ಆ, ಬಸ್ನಲ್ಲಿ ಒಟ್ಟು ಮೂವತ್ತೆರಡು ಜನ ಪ್ಯಾಸೆಂಜರ್ಸ್ ಆ್ಯಂಡ್ ಡ್ರೈವರ್ ಕಂಡಕ್ಟರ್ ಸೇರಿ ಮೂವತ್ತೆರಡು ಜನ ಇದ್ದರು. ಅದರಲ್ಲಿ ಇಪ್ಪತ್ತೈದು ಜನ ಇಲ್ಲಿವರೆಗೂ ನಾವು ಟ್ರ್ಯಾಕ್ ಮಾಡಿದ್ದೀವಿ, ಅವರೆಲ್ಲ ಸೇಫ್ ಆಗಿದ್ದಾರೆ. ಆ, ಉಳಿದಂಥ ಏಳು ಜನರಲ್ಲಿ ನಮಗೆ ಬಸ್ ಒಳಗಡೆ ಈವರೆಗೂ ನಾಲ್ಕು ಬಾಡಿ ಸಿಕ್ಕಿದೆ, ಡೆಡ್ ಬಾಡಿ ಸಿಕ್ಕಿದೆ. ಅದನ್ನು ನಾವು ಕಲೆಕ್ಟ್ ಮಾಡಿದ್ವಿ. ಇನ್ನು ಮೂರು ಜನ ಸಂಪರ್ಕಕ್ಕೆ ಬಂದಿಲ್ಲ ಆ, ಮತ್ತು ಬಾಡಿಗೋಸ್ಕರ ಕೂಡ ನಾವು ಹುಡುಕಾಡ್ತಾ ಇದ್ವಿ. ಆ, ಅದು ಬಿಟ್ಟರೆ ಲಾರಿಯಲ್ಲಿ ಒಬ್ಬನೇ ಡ್ರೈವರ್ ಇದ್ದ, ಅವನು ಆ, ಈ ಫೈರ್ನಲ್ಲಿ ಸುಟ್ಟೋಗಿ ಡೆತ್ ಆಗಿದ್ದಾನೆ. ಸೊ ಇಷ್ಟು ಆಗಿದೆ. ಈ ತದನಂತರ ನಮ್ಮ ಎಫ್ ಎಸ್ ಎಲ್ ಟೀಮ್ಸು ಎಲ್ಲರೂ ಬಂದಿದ್ದಾರೆ. ಬಾಡೀಸ್ನ ಕಲೆಕ್ಟ್ ಮಾಡಿ ನಾವು ಹಾಸ್ಪಿಟಲ್ ಕಳಿಸಿದ್ದೀವಿ. ಅಲ್ಲಿ ನಾವು D N A samples collect ಮಾಡ್ತೀವಿ. ಸಂಬಂಧಿಕರು ಬಂದ ನಂತರ ಡಿ ಎನ್ ಎ ಟೆಸ್ಟ್ ಮುಖಾಂತರ ಅವ್ರನ್ನ ಐಡೆಂಟಿಫೈ ಮಾಡಿ ಅವರಿಗೆ ಆ, ಹಸ್ತಾಂ ಹಸ್ತಾಂತರ ಮಾಡ್ತೇವೆ.
ಬದುಕುಳಿದವರು ಯಾವ್ಯಾವ ಆಸ್ಪತ್ರೆಗಳಲ್ಲಿ?
ಬದುಕುಳ್ದವರು ನಮ್ಮ hiriyuru government hospital, Basaveshwara hospital, Sira hospital, ತುಮಕೂರಿನಲ್ಲಿ ಕೂಡ ಹಾಸ್ಪಿಟಲ್ಗೆ ಹೋಗಿದ್ದಾರೆ. ಎಲ್ಲ ಕಡೆ ಹೋಗಿದ್ದಾರೆ. ಆ, ಅವರಲ್ಲಿ ಯಾರು ಕೂಡ ಸೀರಿಯಸ್ ಆಗಿಲ್ಲ, ಎಲ್ಲರೂ ಔಟ್ ಆಫ್ ಡೇಂಜರ್ ಇದ್ದಾರೆ.
ಅಂದ್ರೆ ಗಾಯಾಳುಗಳು ಎಷ್ಟು ಜನ ಮತ್ತೆ ಗಾಯಾಳುಗಳು ಅಲ್ಲದೆ ಇರೋರು ಇನ್ನು ಎಷ್ಟು ಜನ?
ಎಕ್ಸಾಕ್ಟ್ ನಂಬರ್ ಇನ್ನೂ ನಮಗೆ ಗೊತ್ತಾಗಿಲ್ಲ. ಆ, ಅದರಲ್ಲಿ ಒಂದು ಐದಾರು ಜನರಿಗೆ ಮಾತ್ರ ಗಾಯಗಳಾಗಿದೆ. ಉಳಿದವರೆಲ್ಲ ವಿತೌಟ್ ಇಂಜುರೀಸ್ ಸೇಫ್ ಆಗಿದ್ದಾರೆ. ಎರಡು ಗಂಟೆಗೆ ಒಂದು ಆಕ್ಸಿಡೆಂಟ್ ಆಗಿದೆ ಎನ್ ಎಚ್ ಫೋ ಫಾರ್ಟಿ ಏಯ್ಟಲ್ಲಿ.